ನಮಸ್ಕಾರ ಸ್ನೇಹಿತರೆ, welcome to Spiritualchemy7 Kannada. ನಾನು ತ್ರಿವೇಣಿ, ಹೋಪೊನೊಪೊನೊ ಹೀಲರ್ ಮತ್ತು ಲೈಫ್ ಕೋಚ್. ಮೊದಲಿಗೆ ನಿಮ್ಮೆಲ್ಲರಿಗೂ ಹಾರ್ದಿಕ ದೀಪಾವಳಿಯ ಶುಭಾಶಯಗಳು. ಸೊ ದೀಪಾವಳಿ ಅಂದ್ರೇನೆ ಏನು? ಬೆಳಕಿನ ಹಬ್ಬ. ಅದು ಅಲ್ಲದೆ ಅಮಾವಾಸ್ಯೆ ಬರುತ್ತೆ. ನಮಗೆ ಬೆಳಕಿನ ಹಬ್ಬದ ಜೊತೆ ಮ್ಯಾನಿಫೆಸ್ಟೇಷನ್ ಹಬ್ಬ ಅಲ್ವಾ? ಸೊ ಬನ್ನಿ ಎಲ್ಲ ಮ್ಯಾನಿಫೆಸ್ಟೇಷನ್ ಮಾಡೋದನ್ನು ತಿಳ್ಕೊಳ್ಳೋಣ. ದೀಪಾವಳಿಯೊಂದಿಗೆ ನಮ್ಮ ಜೀವನವನ್ನು ಹೇಗೆ ಬದಲಾಯಿಸ್ಕೊಳ್ಳಬಹುದು ಅಂತ ತಿಳ್ಕೊಂಡು ನಮ್ಮ ಜೀವನದಲ್ಲಿರುವಂಥ ಎಲ್ಲ ನೆಗೆಟಿವಿಟಿನ ಇಲ್ಲಿಗೆ ನಾವು ತೆಗೆದುಹಾಕ್ಬಿಟ್ಟು ಹೇಗೆ ಪಾಸಿಟಿವ್ ಆಗಿ ನಮ್ಮ ಜೀವನನ ಬದಲಾಯಿಸ್ಕೋಬಹುದು ಅಂತ ತಿಳ್ಕೊಳ್ಳೋಣ. ಸೊ ಅದಕ್ಕೂ ಮುಂಚೆ ಯಾರೆಲ್ಲ ಇನ್ನೂ ನನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಲಿಲ್ವೋ ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಯಾಕೆಂದರೆ ತುಂಬ ಒಳ್ಳೆ ಒಳ್ಳೆ ಮಾಹಿತಿನ ತೊಗೊಂಡು ನಿಮ್ಮ ಮುಂದೆ ಬರ್ತಾ ಇರ್ತೀನಿ, ಯಾವುದು ಮಿಸ್ ಮಾಡಬಾರ್ದಲ್ವ ನೀವು, ಅದಕ್ಕೆ. ಸೊ ಈಗ ಅಮಾವಾಸ್ಯೆ ಇದೆ, ಯಾವತ್ತಿದೆ? ಸೋಮವಾರ ಮತ್ತು ಮಂಗಳವಾರ, 2 ದಿನ, 20, 21 2 ದಿನ ಇದೆ. ಸೊ 2 ದಿನ ಇರೋದ್ರಿಂದ ನಾವು ಅಮಾವಾಸ್ಯೆ ಯಾವಾಗಾರು ಇರಲಿ, ನಮಗೇನು ಯೂನಿವರ್ಸಲ್ಲಿ ವೈಬ್ರೇಷನ್ ಹೈ ಆಗಿದೆ. ಎಲ್ಲಿವರೆಗೂ ಇದೆ? ಥರ್ಸ್ಡೇವರೆಗೂ ಇದೆ. ನೀವು ಯಾವಾಗ ಈ ವಿಡಿಯೋ ನೋಡ್ತೀರೋ ಆವಾಗಿಂದ ಥರ್ಸ್ಡೇವರೆಗೂ ನಿಮಗೆ ಬಿಡುವು ಸಿಕ್ಕಿದ ಸಮಯದಲ್ಲಿ ಈ ವಿಡಿಯೋಲಿ ನಾನು ಹೇಳೋದನ್ನು ಮಾಡಿ. ಹೇಗಿದ್ರೂ ಮನೆಯೆಲ್ಲ ದೀಪಗಳನ್ನು ಹಚ್ಚಿರ್ತೀರ ಅಲ್ವಾ? ಮನೆ ಹೊರಗಡೆ ಎಲ್ಲ ಕಡೆ ದೀಪಗಳನ್ನು ಹಚ್ಚಿರ್ತೀರ. ಆ ದೀಪದಲ್ಲಿ ಸಂಜೆ ಹೊತ್ತಲ್ಲಿ ನೀವು ಪ್ರಶಾಂತವಾಗಿರುವ ಮನಸ್ಸಿನಲ್ಲಿದ್ದಾಗ ಏನು ಮಾಡಬೇಕು? ಬಟ್ ಅದನ್ನು ಮಾಡೋಕ್ಕಿಂತ ಮುಂಚೆ ಎಷ್ಟೇ ನೀವು ಹಬ್ಬದ ಬ್ಯುಸಿಯಲ್ಲಿದ್ದರೂ ನಿಮ್ಮಲ್ಲಿ ನೀವು ಯಾವ ರೀತಿಯಾದ ಬದಲಾವಣೆ ಮಾಡ್ಕೋಬೇಕು ಅಂತ ಹೇಳ್ತೀನಿ. ಇದನ್ನು ಮಾತ್ರ ಖಂಡಿತ ಫಾಲೋ ಮಾಡಿ. ಏನು ಮಾಡಬೇಕು? ನೀವೀಗ ಫಸ್ಟು ಪಾಸಿಟಿವ್ ಎಮೋಷನ್ನಲ್ಲಿರಬೇಕು. ಜೀವನದಲ್ಲಿ ಎಷ್ಟೇ ಪ್ರಾಬ್ಲಮ್ಸ್ ಇರಲಿ, ಏನೇ ಇರಲಿ, ಮನಸ್ಸಿಗೆ ಎಷ್ಟೇ ನೋವಿರಲಿ, ನೀವು ಮಾತ್ರ ಬಲವಂತವಾಗಿ ಆದರೂ ಖುಷಿಯಾಗಿರಿ. ಯಾಕೆಂದರೆ ಯೂನಿವರ್ಸಲ್ಲಿ ವೈಬ್ರೇಷನ್ಸ್ ಯಾವಾಗೆಲ್ಲ ಹೈ ಆಗಿರುತ್ತೋ ಆಗ ನಮ್ಮಲ್ಲಿ ಯಾವ ಎಮೋಷನ್ ಇದೆ ಅದೇ ಜಾಸ್ತಿ ಆಗುತ್ತೆ. ಸಪೋಸ್ ನಾವೇನಾದರೂ ಪ್ರೀತಿಯಿಂದ, ನೆಮ್ಮದಿಯಿಂದ, ಶಾಂತಿಯಿಂದ, ಆತ್ಮವಿಶ್ವಾಸದಿಂದ ಇದ್ದರೆ ಅದೇ ಜಾಸ್ತಿ ಆಗುತ್ತೆ. ಇಲ್ಲ ನಾವೇನಾದರೂ ಕೋಪದಿಂದ, ಬೇಜಾರಿಂದ, ದುಃಖದಲ್ಲಿ ಆ ಥರ ಇದ್ದರೆ ಅದೇ ಜಾಸ್ತಿ ಆಗುತ್ತೆ. ಸೊ ಈಗ ನಿಮಗೇನು ಬೇಕು ನೀವೇ ಆಯ್ಕೆ ಮಾಡ್ಕೊಳ್ಳಿ. ಹಾಗೆ ಇರಬೇಕು ಅಂದರೆ ಮನೆಯಲ್ಲಿ ಜಗಳಗಳಾಯ್ತಾ ಪರವಾಗಿಲ್ಲ, ಯಾರು ನಿಮ್ಮನ್ನು ಯಾವ ಮಾತು ಅಂದ್ರೂ it's okay ಅಂತ ಬಿಟ್ಬಿಡಿ. ಯಾಕೆ ಈಗೂ ಹೋಗಬಾರ್ದು, ನನ್ನನ್ನೇ ಈ ಮಾತಂದ್ರಲ್ವ, ನಾನು ತಿಳ್ಕೊಂಡು ಏನಾದರೂ ಕೊಡಲೇಬೇಕಲ್ವ ಅಂದರೆ ಈಗೋ ಬರುತ್ತೆ. ಈಗೋ ಇದ್ದಾಗ ಏನಾಗುತ್ತೆ? ನಮ್ಮ ವೈಬ್ರೇಷನ್ ಲೋ ಆಗಿರುತ್ತೆ. ಹಾಗಾಗಿ ಈಗೋ ಬೇಡವೇ ಬೇಡ. ನಿಮ್ಮನ್ನು ಬೇರೆಯವರು ಟ್ರಿಗರ್ ಮಾಡಿದ್ರು it's okay, it's okay, cool cool ಅಂದ್ಕೊಂಡು ನಿಮ್ಮ ಫ್ರೀಕ್ವೆನ್ಸಿನ ಹೈ ಆಗಿ ಮೇಂಟೈನ್ ಮಾಡಿ. ಆಗ ನೋಡಿ ಏನಾಗುತ್ತೆ, ಇನ್ನೂ ಬರುವ 5-6 ತಿಂಗಳುಗಳವರೆಗೂ ಇದರ ಎಫೆಕ್ಟ್ ಹೇಗಿರುತ್ತೆ ಅಂತ. ಸೊ ನಿಮ್ಮ ಮೂಡನ್ನು, ನಿಮ್ಮ ಆಲೋಚನೆಗಳಲ್ಲಿ ಪಾಸಿಟಿವಿಟಿ ಇರೋ ಹಾಗೆ ನೋಡ್ಕೊಳ್ಳಿ. ನಿಮ್ಮ ಫೀಲಿಂಗ್ಸಲ್ಲಿ, ನಿಮ್ಮ ಎಮೋಷನ್ಸಲ್ಲಿ ಪಾಸಿಟಿವಿಟಿ ಇರೋ ಹಾಗೆ ನೋಡ್ಕೊಳ್ಳಿ. ನಿಮ್ಮ ನಂಬಿಕೆಗಳಲ್ಲಿ ಪಾಸಿಟಿವಿಟಿ ಇರೋ ಹಾಗೆ ನೋಡ್ಕೊಳ್ಳಿ. ನೀವು ಮಾಡೋ ಕೆಲಸಗಳಲ್ಲಿ ಪಾಸಿಟಿವಿಟಿ ಇರೋ ಹಾಗೆ ನೋಡ್ಕೊಳ್ಳಿ. ಇದೊಂದು ಮಾಡ್ಕೊಳ್ಳಿ ಅಷ್ಟೆ. ಇನ್ನು ಮ್ಯಾನಿಫೆಸ್ಟೇಷನ್ ವಿಷಯಕ್ಕೆ ಹೋಗೋಣ. ಹೇಗಿದ್ರು ಮನೆಯೆಲ್ಲ ದೀಪ ಹಚ್ಚಿರ್ತೀರ, ಹಾಗಾಗಿ ಈ ಸಲ ಇದಕ್ಕೆ ಅಂತ ಸಪ್ರೇಟಾಗಿ ದೀಪ ಹಚ್ಕೊಳ್ಳೋದೇನು ಬೇಕಾಗಿಲ್ಲ. ಯಾಕೆಂದರೆ ಮನೆಯೇ ಬೆಳಗ್ತಾ ಇರುತ್ತಲ್ಲ, ಮನೆ ಹೊರಗೆ ಒಳಗೆ ಎಲ್ಲ. ಸೊ ಈ ದೀಪದ ಬೆಳಕಿನಲ್ಲಿ ನಿಮ್ಮ ಮನಸ್ಸು ಪ್ರಶಾಂತವಾಗಿದ್ದಾಗ ಕೂತ್ಕೊಳ್ಳಿ. ಆರಾಮಾಗಿ ಕೂತ್ಕೊಂಡು 3 ಪೇಪರ್ಸನ್ನು ತಗೊಳ್ಳಿ. 3 ಪೇಪರ್ಸನ್ನು ತಗೊಂಡು ಎಂದಿನಂತೆ ಮೊದಲನೆಯ ಪೇಪರಲ್ಲಿ ಈಗ ನಿಮ್ಮ ಮನಸ್ಸಲ್ಲಿ ಯಾವ ಯಾವ ನೋವುಗಳಿದೆ, ನಿಮ್ಮ ಜೀವನದಲ್ಲಿ ಯಾವ ಯಾವ ಸಮಸ್ಯೆಗಳಿಂದ ನೀವು ತುಂಬ ಕಷ್ಟಪಡ್ತಾ ಇದ್ದೀರಾ, ಅದನ್ನೆಲ್ಲ ಆ್ಯಸ್ it is ಬರೀರಿ. ಮನಸ್ಸಿನಲ್ಲಿರುವಂಥ ನೆಗೆಟಿವ್ ನಂಬಿಕೆಗಳು ಏನೇನಿದೆಯೋ, ನೆಗೆಟಿವ್ ಆಲೋಚನೆಗಳು ಪ್ರತಿ ಒಂದನ್ನು ಹಾಗೇ ಬರೆದು ಬಿಡಿ. ಅಂದರೆ ಏನರ್ಥ, ನಿಮ್ಮ ಇನ್ನರ್ ಚೈಲ್ಡಲ್ಲಿರೋದನ್ನು ಹಾಗೆ ಪೇಪರ್ ಮೇಲೆ ಇಟ್ಟಿದ್ದೀರಾ. ಸೊ ಅಂದರೆ ಇಲ್ಲಿ ಏನಿದೆ ಅದನ್ನು ತೆಗೆದುಬಿಟ್ಟಿದ್ದೀರಾ ಅಂತ ಸಿಂಬಾಲಿಕ್ ಆಗಿ. ಸೊ ದೀಪದಲ್ಲಿ ಅದನ್ನು ಸುಟ್ಟು ಬಿಡಿ. ಸುಟ್ಟು ಆ ಬೂದಿನ ಟಾಯ್ಲೆಟಿಗೆ ಹಾಕಿ ಫ್ಲಶ್ ಮಾಡಿ. ಇಲ್ಲಿಗೆ ನೆಗೆಟಿವಿಟಿನ ಸಮಾಪ್ತಿ ಮಾಡಿದ್ದೀವಿ. ಇನ್ನು ಮುಂದೆ ನಮ್ಮ ಆಲೋಚನೆಗಳಲ್ಲಿ ಬದಲಾವಣೆ ಅಂತೂ ಖಂಡಿತ ಇರಲೇಬೇಕು. ಯಾಕಂದರೆ ನೆಗೆಟಿವಿಟಿನ ತೆಗೆದಾಯ್ತಲ್ಲ, ಇನ್ನು ಪಾಸಿಟಿವ್ ಆಗಿರಬೇಕು, ಮ್ಯಾನಿಫೆಸ್ಟೇಷನ್ ಮಾಡ್ಕೋಬೇಕು ತಾನೇ. ಅದಕ್ಕೆ ಈಗ ಇನ್ನು ಉಳಿದಿದ್ದು 2 ಪೇಪರ್ಸ್ ಇದೆ. ಒಂದು ಪೇಪರ್ ತಗೊಳ್ಳಿ. ನಿಮ್ಮ ಜೀವನದಲ್ಲಿ ಯಾವ ಎಲ್ಲದಕ್ಕೂ ನೀವು ಧನ್ಯವಾದಗಳನ್ನು ಹೇಳೋಕೆ ಇಷ್ಟಪಡ್ತೀರಾ, ಯಾರಿಗೆಲ್ಲ ಮುಖ್ಯವಾದ ವ್ಯಕ್ತಿಗಳಿಗೆ ನೀವು ಕೃತಜ್ಞತೆಗಳನ್ನು ಹೇಳೋಕೆ ಇಷ್ಟಪಡ್ತೀರೋ, ಅದು 25, 30 ಅಂತ ಅಲ್ಲ, ನಿಮ್ಮ ಮನಸ್ಸು ತೃಪ್ತಿ ಆಗೋವರೆಗೂ ಬರ್ಕೊಳ್ಳಿ. ಪ್ರತಿ ಒಂದು ಕೃತಜ್ಞತೆ ಕೂಡ ಕೈಯಿಂದ ಇಲ್ಲಿಂದ ಬರೋದಲ್ಲ, ಇಲ್ಲಿಂದ ಬರಬೇಕು, ಹೃದಯದಿಂದ ಬರಬೇಕು, ಎದೆಯ ಆಳದಿಂದ ಬರಬೇಕು. ಎಸ್, ಈ ವ್ಯಕ್ತಿಗೆ ನಾನು ಅವ್ರು ನನ್ನ ಜೀವನದಲ್ಲಿ ಇರೋದಕ್ಕೆ ನಾನು ತುಂಬ ಹೃದಯದಿಂದ ಧನ್ಯವಾದಗಳನ್ನು ಹೇಳ್ತಾ ಇದ್ದೀನಿ ಅಂತ. ಸೊ ಈ ಧನ್ಯವಾದಗಳನ್ನು ಹೇಳೋ ಈ ಗ್ರ್ಯಾಟಿಟ್ಯೂಡ್ ಪ್ರಾಕ್ಟೀಸ್ ಯಾಕೆ, ನಮ್ಮ ಫ್ರೀಕ್ವೆನ್ಸಿ ಇನ್ನಷ್ಟು ಹೈ ಮಾಡ್ಕೊಳ್ಳೋಕ್ಕೆ. ಸೊ ಹಾಗಾಗಿ ಫ್ರೀಕ್ವೆನ್ಸಿ ಹೈ ಮಾಡ್ಕೊಳ್ಳಿ. ಈ ಥರ ಬರ್ಕೊಂಡು ಖುಷಿಯಿಂದ ಬರೀರಿ. ಇದನ್ನು ಬರೆದಾದ ನಂತರ ಇನ್ನೊಂದು ಪೇಪರ್ ತಗೊಳ್ಳಿ. ಆ ಪೇಪರಲ್ಲಿ ಈಗ ನಿಮ್ಮ ಜೀವನದಲ್ಲಿ ಏನೆಲ್ಲ ಸುಧಾರಣೆ ಆಗಬೇಕೋ ಅದೆಲ್ಲ ಸುಧಾರಣೆ ಆಗಿದೆ. ನಿಮ್ಮ ಆರೋಗ್ಯದಲ್ಲಿ ಏನು ಬೆಟರ್ ಆಗಬೇಕೋ ಅದು ಆಲ್ರೆಡಿ ಆಗಿದೆ ಅಂತ ಖುಷಿಯಿಂದ ಬರ್ಕೊಳ್ಳಿ. ನಿಮ್ಮ ರಿಲೇಷನ್ಶಿಪ್ಸ್ ಯಾರ ಜೊತೆ ಸರಿಯಾಗಿಲ್ವೋ ಅವರ ಜೊತೆ ನಿಮ್ಮ ರಿಲೇಷನ್ಶಿಪ್ ತುಂಬ ಚೆನ್ನಾಗಿದೆ, ನಿಮ್ಮ ಫ್ಯಾಮಿಲಿ ತುಂಬ ಹ್ಯಾಪಿಯಾಗಿದೆ ಅಂತ ಬರ್ಕೊಳ್ಳಿ. ನೆಕ್ಸ್ಟ್ ನಿಮ್ಮ ಕರಿಯರ್, ಅಂದರೆ ನಿಮ್ಮ ಮನೆಯಲ್ಲಿ ಯಾರು ಜಾಬ್ ಮಾಡ್ತಿದ್ದಾರೋ, ಯಾರು ಬಿಸ್ನೆಸ್ ಮಾಡ್ತಿದ್ದಾರೋ, ಅಥವಾ ನೀವೇ ಮಾಡ್ತಿರೋರಾದ್ರೂ ಅದರಲ್ಲಿ ತುಂಬ ಒಳ್ಳೆಯ ಒಂದು ಗ್ರೋತ್ ಇದೆ, ಅದನ್ನು ಬರ್ಕೊಳ್ಳಿ. ಹಣದ ವಿಷಯದಲ್ಲಿ ನಿಮಗೇನೆಲ್ಲ ಬೇಕೋ ಎಲ್ಲ ಸಿಕ್ಕಿರೋ ಹಾಗೆ. ಹೀಗೆ ನಿಮ್ಮ ಜೀವನದಲ್ಲಿರುವಂಥ 4 ಏರಿಯಾಸು, ಆರೋಗ್ಯ, ರಿಲೇಷನ್ಶಿಪ್, ಕೆರಿಯರ್ ಮತ್ತು ಮನಿ, ಈ 4 ವಿಷಯದಲ್ಲಿ ಏನೆಲ್ಲ ಬೇಕೋ ಎಲ್ಲ ಸಿಕ್ಕಿರೋ ಹಾಗೆ. ಸಿಕ್ಕಿರೋ ಹಾಗೆ ಅಂದರೆ ಅದರ ಜೊತೆಗೆ ಒಂದು 2-3 ವಾಕ್ಯಗಳನ್ನು ಕೂಡ ಬರೀರಿ. ನನ್ನ ಆರೋಗ್ಯ ಅಂದರೆ ಇವಾಗ ನಿಮ್ಗೇನೋ ಒಂದು ಪ್ರಾಬ್ಲಮ್ ಇದೆ, ಕಾಲು ನೋವಿದೆ, ನನ್ನ ಆರೋಗ್ಯ ತುಂಬ ಚೆನ್ನಾಗಿದೆ, ನಾನೀಗ ನಡೀತಾ ಇದ್ದೀನಿ, ಓಡ್ತಾ ಇದ್ದೀನಿ, ಎಲ್ಲಿಗೆ ಹೋಗಬೇಕೋ ಅಲ್ಲಿಗೆ ತುಂಬ ಖುಷಿಯಿಂದ ಹೋಗ್ತಾ ಇದ್ದೀನಿ, thank you universe. ಆ ಥರ ಮನಸ್ಸಿಂದ ಬರಬೇಕು. ಈ ಥರ ಬರ್ಕೊಳ್ಳಿ. ಆ ಬರೆಯುವಾಗಲೇ ಎಷ್ಟು ಖುಷಿ ಅಂತ ಅನ್ಸುತ್ತಲ್ವಾ? ಯಾಕೆಂದರೆ ಆಲ್ರೆಡಿ ನಾವು ಗ್ರ್ಯಾಟಿಟ್ಯೂಡ್ ಬರೆದಿದ್ದೀವಿ. ಗ್ರ್ಯಾಟಿಟ್ಯೂಡ್ ಬರೆದ್ಮೇಲೆ ಇದನ್ನೆಲ್ಲ ಬರೆಯುವಾಗ ಏನೋ ಒಂಥರ ಖುಷಿ ಖುಷಿಯಾಗಿರುತ್ತೆ ಮನಸ್ಸಲ್ಲಿ. ಆ ಖುಷಿ ಇರಬೇಕು ನಿಮ್ಮಲ್ಲಿ. ಸೊ ಆ ಖುಷಿನ ಹಿಡಿದಿಟ್ಕೊಂಡು ಬರೆದಾದ ಮೇಲೆ ನಿಮ್ಮ ಮುಂದೆ ಗಾಜಿನ ಲೋಟದಲ್ಲಿ ನೀರಿಟ್ಕೊಂಡಿರ್ತೀರಲ್ವ, ಆ ನೀರಿನ ಕೆಳಗೆ ಈ ಒಂದು ಇಟ್ಬಿಡಿ ಇದನ್ನು, ಈ 2 ಪೇಪರ್ಸನ್ನು. ಜೊತೆಗೆ ನೀವೇನಾದರೂ ಈ ಥರ ಇದನ್ನು ಕ್ರಿಸ್ಟಲ್ಸನ್ನು ಯೂಸ್ ಮಾಡ್ತಾ ಇದ್ದರೆ ಆ ಕ್ರಿಸ್ಟಲ್ಸನ್ನು ಕಲ್ಲುಪ್ಪು ಹಾಕಿ ಒಂದು ಬೌಲಲ್ಲಿ ನೀರು ಹಾಕಿ ಕಲ್ಲುಪ್ಪು ಹಾಕಿ ಅದರಲ್ಲಿ ಎಲ್ಲ ಕ್ರಿಸ್ಟಲ್ಸನ್ನು ಹಾಕಿ ಒಂದು 5 ನಿಮಿಷ ಬಿಟ್ಟು ಅದಾದಮೇಲೆ ನೀರಲ್ಲಿ ತೊಳೆದುಬಿಟ್ಟು ಯಾವುದಾದ್ರೂ ಒಂದು ನಿಮ್ಮ ಹತ್ರ ಸೆಲೆನೈಟ್ ಪ್ಲೇಟ್ ಇದ್ದರೆ ಅಥವಾ ಯಾವುದಾದ್ರೂ ಗಾಜಿನ ಕಪ್ ಇದ್ದರೆ ಅದರಲ್ಲಿ ಇದೆಲ್ಲ ಹಾಕ್ಬಿಡಿ. ಹಾಕ್ಬಿಟ್ಟು ನಿಮ್ಮ ಮುಂದೆ ಇಟ್ಕೊಳ್ಳಿ, ಅಥವಾ ಹೊರಗಡೆ ಆಕಾಶ ಕಾಣಿಸೋ ಹಾಗೆ ಇಟ್ಬಿಡಿ, ಚಾರ್ಜ್ ಆಗುತ್ತಲ್ವಾ ಅದಕ್ಕೆ. ಸೊ ಈಗ ವಿಜುವಲೈಸೇಷನ್, ಮೆಡಿಟೇಷನ್ ಎಲ್ಲ. ಸೊ ಗ್ರ್ಯಾಟಿಟ್ಯೂಡ್ಸ್ ಬರೆದಾಯ್ತು, ನಿಮ್ಗೇನೆಲ್ಲ ಬೇಕೋ ಅದೆಲ್ಲ ಸಿಕ್ಕಿರೋ ಹಾಗೆ ಬರೆದಾಯ್ತು. ಈಗ ಕುತ್ಕೊಂಡು ಮೆಡಿಟೇಷನ್ ಮಾಡಿ. ಯಾವ ಮೆಡಿಟೇಷನ್ ಬೇಕಾದ್ರೂ ಮಾಡಿ. 7 ಚಕ್ರದ ಬೀಜ ಮಂತ್ರಸನ್ನ ಹೇಳ್ಕೊಳ್ಳಿ, ಅಥವಾ ಸೆಲ್ಫ್ ಹೀಲಿಂಗ್ ಮೆಡಿಟೇಷನ್, ಎಷ್ಟೊಂದು ಮೆಡಿಟೇಷನ್ಸ್ ಇದೆ ಅಲ್ವಾ, ನಾನೇ ಕೂಡ ಕೊಟ್ಟಿದ್ದೀನಿ. ಅದರಲ್ಲಿ ಯಾವುದಾದ್ರೂ ಒಂದು ಖುಷಿಯಿಂದ ಮಾಡ್ಕೊಳ್ಳಿ. ಮೆಡಿಟೇಷನ್ ಮುಗಿದ ನಂತರ ವಿಜುವಲೈಸೇಷನ್, ಅಲ್ಲಿ ಪೇಪರಲ್ಲಿ ಏನೇನು ಸಿಕ್ಕಿದೆ ಅಂತ ಬರೆದಿದ್ದೀರಾ, ನಿಮ್ಮ ಗೋಲ್ಸ್ ಅದೆಲ್ಲ ಆಲ್ರೆಡಿ ಸಿಕ್ಕಿರೋ ಅದು, ಅದನ್ನು ನೀವು ಯಾರಿಗೂ ಫ್ರೆಂಡ್ಸ್ಗೆ ಹೇಳಿ ಸೆಲೆಬ್ರೇಟ್ ಮಾಡ್ಕೋತಾ ಇದ್ದೀರಾ. ನಾನು ಲೈಫಲ್ಲಿ ಈ ಎಲ್ಲ ಅಚೀವ್ ಮಾಡ್ಕೊಂಬಿಟ್ಟಿದ್ದೀನಿ, ಅದಕ್ಕೆ ತುಂಬ ಖುಷಿ ಆಗ್ತಾ ಇದೆ, ಬಾ ನಾನು ಟ್ರೀಟ್ ಕೊಡ್ತೀನಿ ಅಂತ ಹೇಳಿ ನೀವು ಸೆಲೆಬ್ರೇಟ್ ಮಾಡ್ಕೋತಾ ಇದ್ದೀರಾ. ಆ ಥರ ವಿಜುವಲೈಸೇಷನ್ ಮಾಡ್ಕೊಳ್ಳಿ. ವಿಜುವಲೈಸೇಷನ್ ಮಾಡಿದ ನಂತರ ಆ 2 ಪೇಪರ್ಸನ್ನು ತಗೊಂಡು ಸುಟ್ಟುಬಿಟ್ಟು ಹೊರಗೆ ತಗೊಂಡು ಯೂನಿವರ್ಸ್ಗೆ ತೋರಿಸ್ಬಿಡಿ, ಕೊಟ್ಬಿಡಿ ಬೂದಿನ. ಇನ್ನು ಆ ನೀರನ್ನು ತಗೊಂಡು thank you ಅಂತ ಮನಸಾರೆ ಹೇಳ್ಕೊತಾ ಕುಡೀರಿ. ನಿಮ್ಮ ಮನೆಯಲ್ಲೆಲ್ಲ ದೀಪಗಳು, ಆ ದೀಪದ ಬೆಳಕಿನಲ್ಲಿ ನೀವು ನಿಮ್ಮ ಅಲ್ಲಿರುವಂಥ ಹಳೆಯ ನೆಗೆಟಿವಿಟಿನೆಲ್ಲ ಸುಟ್ಟ ಹಾಕಿ ಒಂದು ಹೊಸ ಪಾಸಿಟಿವಿಟಿಯಿಂದ ಈ ದೀಪಾವಳಿನ ಶುರು ಮಾಡಿ. ಮುಂದಿನ ದೀಪಾವಳಿಗೆ ನಿಮ್ಮ ಜೀವನ ಖಂಡಿತ ಬದಲಾಗಿರೋ ಹಾಗೆ ನೋಡ್ಕೊಳ್ಳೋ ಜವಾಬ್ದಾರಿ ನಿಮ್ಮದು. ನಿಮ್ಮ ಆಲೋಚನೆಗಳ ಮೇಲೆ, ನಿಮ್ಮ ಫೀಲಿಂಗ್ಸ್ ಮೇಲೆ, ನಿಮ್ಮ ಬಿಲೀಫ್ಸ್ ಮೇಲೆ, ನಿಮ್ಮ ಆ್ಯಕ್ಷನ್ಸ್ ಮೇಲೆ ಎಲ್ಲ ತುಂಬ ಕೇರ್ಫುಲ್ಲಾಗಿ ನೋಡ್ಕೋತಾ ಇರಿ. ನಿಮ್ಮಲ್ಲಿ ಯಾವ ಚೇಂಜಸ್ ಮಾಡ್ಕೋಬೇಕು, ನಿಮ್ಮ ಜೀವನದಲ್ಲಿ ಈಗ ಯಾವ ಸಮಸ್ಯೆ ಇದೆ ಅದು ಸರಿ ಹೋಗಬೇಕು ಅಂದರೆ ಏನು ಸರಿ ಮಾಡ್ಕೋಬೇಕು ಅಂತ ನಿಮಗೆ ಗೊತ್ತಿರುತ್ತೆ. ಸೊ ಅದನ್ನು ಚೇಂಜ್ ಮಾಡ್ಕೊಳ್ಳಿ. ಈ ದೀಪಾವಳಿ ಬೆಳಕು ನಿಮ್ಮ ಇಡೀ ಜೀವನನ ಬದಲಾಯಿಸಬೇಕು ಅಂತ ನಾನು ಮನಸ್ಫೂರ್ತಿಯಾಗಿ ಕೇಳ್ಕೊಳ್ತಾ ಇಲ್ಲಿಗೆ ನಾನು ಮಾತುಗಳನ್ನು ಮುಗಿಸ್ತಾ ಇದ್ದೀನಿ. ಮತ್ತೆ ಇನ್ನೊಂದು ವಿಡಿಯೋಲಿ ನಿಮ್ಮ ಮುಂದೆ ಬರ್ತೀನಿ. ಅಲ್ಲಿವರೆಗೂ ತುಂಬ ಹೃದಯದ ಧನ್ಯವಾದಗಳು ಸ್ನೇಹಿತರೆ. Thank you so much. Bye.